ನಮಸ್ಕಾರ ಸ್ನೇಹಿತರೆ, ಪ್ರೋ ಕಬಡ್ಡಿಯಲ್ಲಿ ದೊಡ್ಡ ದುರಂತ, ಯುವ ಆಟಗಾರರು ಸಾವು. ಅದರ ಏನಾಯಿತು, ಅದರ ಒಂದು ಪ್ರತಿಯೊಂದು ಡಿಟೇಲ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಪ್ರೋ ಕಬಡ್ಡಿಯಲ್ಲಿ ನಿನ್ನೆ ಈ ಒಂದು ದುರಂತ ನಡೆದಿದೆ ಸ್ನೇಹಿತರೆ. ಏನ್ ಆಯ್ತು ದುರಂತ ಅಂತ ಕೇಳ್ತಾ ಹೋದ್ರೆ, ಇಲ್ಲಿ ಇಬ್ಬರು ಸ್ಟಾರ್ ಯುವ ಆಟಗಾರರು ನಿಧನ ಹೊಂದಿದ್ದಾರೆ. ಇನ್ನು ಇದು ನಿನ್ನೆಯ ದಿವಸ ಕಬಡ್ಡಿ ಅಭಿಮಾನಿಗಳಿಗೆ ಎರಡು ಸ್ಯಾಡ್ ನ್ಯೂಸ್ ಅಂದ್ರೆ ಇಲ್ಲಿ ತಪ್ಪಾಗೋದಿಲ್ಲ. ಯಾಕಂದ್ರೆ ದಿವಾಳಿ ದಿವಸ ಇಲ್ಲಿ ಈ ಇಬ್ಬರು ಸ್ಟಾರ್ ಯುವ ಆಟಗಾರರ ಒಂದು ನಿಧನ ಹೊಂದಿದ್ದಾರೆ. ಬಟ್ ಯಾರಪ್ಪ ಅಂತ ಮೊದಲಿಗೆ ನಾವಿಲ್ಲಿ ನೋಡ್ತಾ ಹೋದ್ರೆ, A baalbharathi ಅಂತ. ಇವರು ತಮಿಳುನಾಡದ ರೈಸಿಂಗ್ ಸ್ಟಾರ್ ಅಂತಾನೆ ಖ್ಯಾತಿಯಾಗಿದ್ರು. ಹೀಗಾಗಿ ನಿನ್ನೆ ದಿವಸ ಇವರು ಕೂಡ ಇಲ್ಲಿ ಡೆತ್ ಆದರು. ಆದ್ರೆ ಇವರ ಒಂದು ಸ್ಟಾಟ್ಸ್ ಇಲ್ಲಿ ನೋಡ್ತಾ ಹೋದ್ರೆ ನಾವು, ಇವರ ಪೊಸಿಷನ್ ಇಲ್ಲಿ ರೈಟ್ ಕಾರ್ನರ್ ಡಿಫೆಂಡರ್ ಆಗಿ ಕೆಲಸ ಮಾಡ್ತಿದ್ರು. ಬಟ್ ಅದೇ ತರ ಇಲ್ಲಿ ಚೈನ್ ಟ್ಯಾಕಲ್ ಆಗಲಿ, anckle hold ಅನ್ನ ಚೆನ್ನಾಗಿ ಮಾಡುವಂತ ಎಬಿಲಿಟಿಯನ್ನು ಕೂಡ ಇವರು ಹೊಂದಿದ್ರು. ಹೀಗಾಗಿ 33 ಪಂದ್ಯದಿಂದ ಇವರು 55 ಟ್ಯಾಕಲ್ ಪಾಯಿಂಟ್ ಗಳಿಸಿದ್ರು. ಸಕ್ಸಸ್ ರೇಟ್ ನೋಡ್ತಾ ಹೋದ್ರೆ 44.92 ಆಗಿದೆ. ಬಟ್ ಇವರು ಏನಪ್ಪಾ ಅಂದ್ರೆ best defender of the match award ಅನ್ನು ಕೂಡ ಇಲ್ಲಿ ಅವರ ಕೆರಿಯರ್ನಲ್ಲಿ ಯುವ ಕಬಡ್ಡಿ ಸೀರೀಸ್ನಲ್ಲಿ ಪಡೆದುಕೊಂಡಿದ್ರು. ಬಟ್ ನಿನ್ನೆ ದಿವಸ ಇವರು ಡೆತ್ ಆಗಿದ್ದು ಒಂಥರ ಪ್ರೋ ಕಬಡ್ಡಿ ಅಭಿಮಾನಿಗಳಿಗೆ ಇದು ಸ್ಯಾಡ್ ನ್ಯೂಸ್. ಬಟ್ ನಮಗೂ ಕೂಡ ಈ ಒಂದು ಸುದ್ದಿ ಕೇಳಿ ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಈ ಒಂದು ಬೇಜಾರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮತ್ತೊಂದು ಸ್ಯಾಡ್ ನ್ಯೂಸ್ ಅದೇ ದಿನ ಕೂಡ ಇಲ್ಲಿ ನಡೀತು. ಅಂದ್ರೆ Vedanta devadiga ಅವರು ಕೂಡ ಪಾಸ್ ಆಗಿದ್ದಾರೆ. ಬಟ್ ಇವರು ಜನಿಸಿದ್ದೇನಪ್ಪ ಅಂದ್ರೆ 2003ರಲ್ಲಿ. ಹೀಗಾಗಿ 2003ರಲ್ಲಿ ಜನಿಸಿ ಇವರು 2025ಕ್ಕೆ ಇಲ್ಲಿ ಡೆತ್ ಆಗಿದ್ದಾರೆ. 22 ವರ್ಷದ ಯುವ ಕಬಡ್ಡಿ ಆಟಗಾರ ಇಲ್ಲಿ ಸಾವನ್ನಪ್ಪಿದ್ದು ಬೇಜಾರಾಯಿತು. ಬಟ್ ಇವರು ಸದ್ಯಕ್ಕೆ ಏನಪ್ಪಾ ಅಂದ್ರೆ PKL season 12 ನಲ್ಲಿ ಕೂಡ Jaipur pink panthers ತಂಡದ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೂಡ ಕಾರ್ಯನಿರ್ವಹಿಸಿದರು. ಹೀಗಾಗಿ ಡೆತ್ ಆಗಿದ್ದು ಇದು Jaipur pink panthers ಅಭಿಮಾನಿಗಳಿಗೆ ಬ್ಯಾಡ್ ನ್ಯೂಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.